Pro Kabaddi season 10ನ Jaipur leg ಶುರುವಾಗಿದೆ. ಜೈಪುರ್ ಲೆಗ್ನಲ್ಲಿ ಮೊದಲ ಪಂದ್ಯದಲ್ಲೇ ಜೈಪುರ್ ಗೆಲುವನ್ನು ಸಾಧಿಸಿದೆ, ಅದು ತೆಲುಗು ಟೈಟನ್ಸ್ ಮೇಲೆ. ತೆಲುಗು ಟೈಟನ್ಸ್ ನಿರಂತರವಾಗಿ ಸೋಲ್ತಾ ಬರ್ತಾ ಇದೆ. 12 ಪಂದ್ಯಗಳಲ್ಲಿ 11 ಸೋಲುಂಡಿದೆ ತೆಲುಗು ಟೈಟನ್ಸ್. ಜೈಪುರ್ 11ರಲ್ಲಿ 7ನೇ ಜಯವನ್ನು ದಾಖಲಿಸಿದ್ದು ಅಂಕಪಟ್ಟಿಯಲ್ಲಿ 2ನೇ ಸ್ಥಾನಕ್ಕೇರಿದೆ. ಜೈಪುರದ ಅರ್ಜುನ್ ದೇಶ್ವಾಲ್ 14 ಅಂಕವನ್ನು ಗಳಿಸಿದರು. ರೇಡ್ನಲ್ಲಿ ಟಾಪ್ 10 ಗಳಿಸಿದರು. ಟೈಟನ್ಸ್ನ Pawan Sehrawat ಕೂಡ ಟಾಪ್ 10 12 ಅಂಕ ಗಳಿಸಿದ ಹೋರಾಟ ಮಾತ್ರ ವ್ಯರ್ಥವಾಯಿತು. Pro kabaddi season 10ನಲ್ಲಿ ಟೈಟನ್ಸ್ ಸೋಲಿನ ಸರಪಳಿಯನ್ನು ಕಳಚ್ಕೊಳ್ಳೋಕೆ ಆಗ್ತಾನೇ ಇಲ್ಲ. ನಿರಂತರವಾಗಿ 6 ಪಂದ್ಯಗಳನ್ನು ಸೋತಿದೆ. ಶುಕ್ರವಾರ ಕೂಡ ಜೈಪುರ್ ಲೆಗ್ನ ಮೊದಲ ಪಂದ್ಯದಲ್ಲಿ ಜೈಪುರ್ಗೆ ಅಭಿಮಾನಿಗಳ ತುಂಬ ದೊಡ್ಡ ಬೆಂಬಲ ಇತ್ತು. ಹಾಗಾಗಿ ಜೈಪುರ್ ಇಲ್ಲಿ ಭರ್ಜರಿ ಆಟವನ್ನು ಕೂಡ ಆಡ್ತು. 35-38 ಅಂಕಗಳ ಅಂತರದಿಂದ ಸೋಲು ಕಾಣಬೇಕಾಯಿತು ಟೈಟನ್ಸ್. ಟೈಟನ್ಸ್ Pawan Sehrawat ಒಬ್ಬರನ್ನೇ ನಂಬಿಕೊಂಡಿದೆ, ಹಾಗಾಗಿ ಪದೇ ಪದೇ ಸೋಲು ಕಾಣ್ತಾ ಇದೆ. ತಂಡದಲ್ಲಿ ಉತ್ತಮ ಆಟಗಾರರ ಕೊರತೆ ಕಾಣಿಸ್ತಾ ಇದ್ದು 11ರಲ್ಲಿ 10 ಪಂದ್ಯಗಳನ್ನು ಸೋತಿರುವಂಥದ್ದು. 12 ಪಂದ್ಯಗಳಲ್ಲಿ 11ನೇ ಪಂದ್ಯ ಸೋಲಿಗೆ ನಿನ್ನೆ ಕಾರಣವಾಯಿತು. ಹೀಗಾಗಿ Pawan Sehrawat ಕ್ಯಾಪ್ಟನ್ ಆಗಿದ್ರೂ ಕೂಡ ಅತ್ಯಂತ ಹೆಚ್ಚು ಮೊತ್ತವನ್ನು ಕೊಟ್ಟು ಪ್ರೋ ಕಬಡ್ಡಿಯಲ್ಲಿ ಪವನ್ ಸೆಹ್ರಾವತನ್ನು ಖರೀದಿ ಮಾಡಿದ ತೆಲುಗು ತಂಡಕ್ಕೆ ಉಳಿದ ಆಟಗಾರರ ಸಪೋರ್ಟಿಂಗ್ ರೇಡರ್ಗಳ ಸಪೋರ್ಟ್ ಇಲ್ಲದೆ ಇರೋದ್ರಿಂದ ಸೋಲು ಪದೇ ಪದೇ ಕಾಡ್ತಾ ಇದೆ.
ರನ್ನಿಂಗ್ ಬೋನಸ್ ಮಾಡುವಂತ ಯತ್ನ, ಬಟ್ ಇಲ್ಲಿ ಲಾಸ್ಟ್ ಸೀಸನ್ ನ ಬೆಸ್ಟ್ ಡಿಫೆಂಡರ್ ಅಂಕುಶ್ ಅವರಿಂದ ಬರ್ತಾ ಇದೆ ಮೊದಲ ಟ್ಯಾಕಲ್ ಪಾಯಿಂಟ್ ಈ ಪಂದ್ಯದ್ದು. ಎಂತ ಥೈ ಫೈ ಇದು.
ಎಸ್, ರಿವರ್ಸ್ ಆಂಗಲ್ನಲ್ಲಿ ಟ್ಯಾಕಲ್ ತೆಗೆದಿರೋದು. ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿದ್ದಾರೆ ಜೈಪುರ್ ಇಲ್ಲಿ.
ಅಗೇನ್ಸ್ಟ್ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಚೆನ್ನಾಗಿ ಭೇಟಿ ಆಗ್ತಾರೆ. ಇಲ್ಲಿ ಮಲ್ಟಿಪಲ್ ರೇಡ್ ಪಾಯಿಂಟ್ಸ್ ಬೇಕು ಅಂತ ಕೇಳ್ತಾ ಇರೋದು. ಜೊಂಟಿ ಬೇಟೆ ಆಡಿದಾರ Pavan Kumar Sehrawat. Reza, yes, multiple raid points. ಅವ್ರಿಗೆ ಗೊತ್ತಿದೆ ಟಚ್ ಆಗಿರೋದು, ಅದಕ್ಕೇನೆ ರಿವ್ಯೂ ಮಾಡೋದಕ್ಕೆ ಹೋಗ್ತಾ ಇಲ್ಲ.
ಇಲ್ಲಿ ಸ್ವಲ್ಪ ಗೊಂದಲ ಅನ್ಸುತ್ತೆ, ಕನ್ಫ್ಯೂಸ್ ಆಗುತ್ತೆ ಖಂಡಿತವಾಗ್ಲು.
ಅತಿ ಕಡಿಮೆ ಟ್ಯಾಕಲ್ ಸ್ಟ್ರೈಕ್ ರೇಟು ಟ್ಯಾಕಲ್ ಮಾಡಿರುವಂತ ತಂಡ ತೆಲುಗು ಟೈಟನ್ಸ್. ಇವತ್ತು ಆ ರೀತಿ ಬಿಟ್ಕೊಡೋದಕ್ಕಾಗಲ್ಲ. ಅರ್ಜುನ್ ದೇಶ್ವಾಲ್ ಬೆಂಕಿಯ ಕಿಡಿಯಂತೆ ಆಡ್ತಿದ್ದಾರೆ, ಎದುರಾಳಿಗಳನ್ನ ಭಸ್ಮ ಮಾಡ್ತಾ ಇದ್ದಾರೆ, ಸಿಂಹ ಸ್ವಪ್ನರಾಗ್ತಾ ಇದ್ದಾರೆ ಅರ್ಜುನ್ ದೇಶ್ವಾಲ್. ಕಳೆದ ಸೀಸನ್ MVP ನ ಆಚೆ ಹಾಕಿದ್ದಾರೆ. ಡ್ಯಾಶ್ ಸೂಪರ್ ಆಗಿತ್ತು ಮೊದಲ ಟ್ಯಾಕಲ್ ಪಾಯಿಂಟ್ ತೆಲುಗು ಟೈಟನ್ಸ್ಗೆ ಇವತ್ತಿನ ಪಂದ್ಯದಲ್ಲಿ.
Do or die raid. ಇದು ಎರಡನೇ do or die raid inside 8ನೇ ನಿಮಿಷ ತೆಲುಗು ಟೈಟನ್ಸ್ಗೆ. ಮೊದಲ do or die raid ನಲ್ಲಿ ಟ್ಯಾಕಲ್ ಆಗೋಗಿದ್ರು. ಪ್ರಫುಲ್ ಈ ಬಾರಿ ಕೂಡ ಟ್ಯಾಕಲ್ ಆಗ್ತಾರೆ. ಆ ಬಾರಿ ಲೆಫ್ಟ್ ಕಾರ್ನರ್ಗೆ, ಈ ಬಾರಿ right ಕಾರ್ನರ್ಗೆ ಬಲಿಯಾಗಿರೋದು Praful.
Raider out, 1 point Jaipur Pink Panthers.
Pavan Kumar Sehrawat ಅವರು ಕೂಡ ಟ್ಯಾಕಲ್ ಮಾಡಬಲ್ಲರು, ಬಟ್ ಚೈನ್
Raider safe, 1 point Jaipur Pink Panthers.
ಕಳಚ್ಟು point ಬಂತು ನೋಡಿ.
Jersey number 1 out.
Do or die raid ನಲ್ಲಿ Pressure ಇರೋದು ರೇಡರ್ ಮೇಲೆ ಇರುತ್ತೆ, ಬಟ್ ಅರ್ಜುನ್ ದೇಶ್ವಾಲ್ ಅಂತ ರೇಡರ್ ಬಂದಾಗ ಡಿಫೆನ್ಸ್ ಮೇಲೆ ಪ್ರೆಷರ್ ಜಾಸ್ತಿ ಇರುತ್ತೆ.
ಇಲ್ಲಿ ನಾವು ಮೋಸ್ಟ್ಲಿ ಆಲ್ ಔಟ್ನೇ ನೋಡ್ಬೋದು ಅಂತ ಅನ್ಕೊಳ್ತೀವಿ ಶಶಾಂಕ್.
ನೋಡಿ ಆ ಗತ್ತು ನೋಡಿ, ಆ ಗಾಂಭೀರ್ಯ ನೋಡಿ ಅರ್ಜುನ್ ದೇಶ್ವಾಲ್ ಅವರು. ನೀವು ಯಾರನ್ನೇ ಇಳಿಸ್ರಪ್ಪ, ಯಾರನ್ನೇ ಸಬ್ಸ್ಟಿಟ್ಯೂಟ್ ಮಾಡಿ ನಾನು ಪಾಯಿಂಟ್ ತರ್ತೀನಿ ಅನ್ನೋ ರೀತಿನೇ ಇದೆ. ಆಮೇಲೆ ಟೈಮ್ ವೇಸ್ಟ್ ಮಾಡಲ್ಲ, ಲೀಡ್ ನಲ್ಲಿ ಇದ್ರೂ ಕೂಡ ನೋಡಿ ಹೆಂಗ್ ಭಯ ಪಡಿಸ್ತಾರೆ ಎದುರಾಳಿ ಡಿಫೆಂಡರ್ಸ್ ನ. ನೋಡಿ 1 ಪಾಯಿಂಟ್ ಕೊಟ್ರು, ಇನ್ನೊಂದು ಪಾಯಿಂಟ್ ಸಿಗುತ್ತಾ? ಆಲ್ ಔಟಾ? All out.
Raider safe, 2 + 2 4 points Jaipur Pink Panthers.
Jaipur Pink Panthers UltraTech all out ಮಾಡಿದ್ದಾರೆ ತೆಲುಗು ಟೈಟನ್ಸ್ ನ.
All out. All in Telugu Titans.
ಏಡಿ the ಬ್ಯಾಡಿ ಅವ್ರಿಗೆ ಸಿಗ್ತಾ ಇದೆ 6ನೇ ರೇಡ್ ಪಾಯಿಂಟ್. ಸಿಂಹ ಸ್ವಪ್ನರಾಗ್ತಾ ಇದ್ದಾರೆ ಎದುರಾಳಿ ತಂಡಕ್ಕೆ.
ಪ್ಯಾಂಥರ್ ಸ್ವಪ್ನ.
Substitution Telugu Titans.
<laughs> S ನೋಡಿ, ಇದನ್ನೇ ಹೇಳೋದು ಕಬಡ್ಡಿಯಲ್ಲಿ ಸಿಕ್ಸ್ ಸೆನ್ಸ್ ಬೇಕು ಅಂತ.
Please wait, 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 wait.
ಒಂದು ಟಚ್ ಪಾಯಿಂಟ್ ತಗೊಂಡು ಮಿಡ್ ಲೈನ್ ಕಡೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಗೊತ್ತಾಯ್ತು ನನ್ನ ಕಾಲ್ಗೆ ಇವ್ರು ಸಿಗ್ತಾರೆ, ನನ್ನ ಕಾಲು ಹೈಟ್ಗೆ ಅಂತ, ತಕ್ಷಣ ಒಂದು ಕಿಕ್ ಮಾಡ್ತಾರೆ ಅವ್ರಿಗೆ.
नहीं, उधर ही टर्न करो. 1,
ಅದು ಬರ್ತಾ ಇರೋ ದಾರಿಲಿ ಹಂಗೆ ಹೋಗ್ತಾ ದಾರಿಲಿ ನಾವು ಗಿಡಗಳು ಕಾಣಿಸಿದ್ರೆ, ಹೂವು ಚೆನ್ನಾಗಿರೋದು ಕಾಣಿಸಿದ್ರೆ ಟಚ್ ಮಾಡ್ಕೊಂಡು ಹೋಗ್ತೀವಲ್ಲ, ಆ ರೀತಿ ಟಚ್ ಮಾಡಿ ಮೊದಲೇ ಹೇಳಿದೆ ಆಲ್ ಔಟ್ ಆಗೇ ಆಗುತ್ತೆ ಅಂತ.
1, 10, 6 out. 7, 17, 22 in.
ಜರ್ಸಿ ನಂಬರ್ 17 7 ಪಾಯಿಂಟ್ ಗಳಿಸ್ಕೊಂಡಿರೋ ಟೀಮ್ ಮೇಲೆ ರೇಡ್ ಮಾಡಕ್ ಬಂದ್ರು ನೋಡಿ. ಬೋನಸ್ ಪಾಯಿಂಟ್ ಮಾಡಿ ತಿರುಗಿ ನೋಡೋ ಅಷ್ಟರಲ್ಲಿ ಅಲ್ಲಿ ಬಲಿಷ್ಠವಾದಂತ Defenders ಎತ್ತು ಹಾಕ್ತಾರೆ.
Raider out. Bonus point Telugu Titans. 1 point Jaipur Pink Panthers.
But bonus ಸಿಕ್ಕಿರೋದ್ರಿಂದ ಪವನ್ ಕುಮಾರ್ ಸೆಹ್ರಾವತ್ ಅವ್ರಿಗೆ ಅಷ್ಟಕ್ಕೆ ನೆಮ್ಮದಿ ಪಡ್ಕೋಬೇಕಷ್ಟೇ. ಕಳೆದ ಬಾರಿ ಪವನ್ ಕುಮಾರ್ ಸೆಹ್ರಾವತ್ ಅವ್ರನ್ನ ಆಚೆ ಹಾಕಿದಾಗ ರಿವೈವ್ ಮಾಡೋದಕ್ಕಾಗ್ಲಿಲ್ಲ, ಆಲ್ ಔಟ್ ಆಗಿತ್ತು ತಂಡ. ಥರ್ಡ್ ಮ್ಯಾನ್ ಇನ್ ಇರೋದು ಪವನ್ ಕುಮಾರ್ ಸೆಹ್ರಾವತ್. ಇಲ್ಲಿ ರಾಫ್ ಸೂಪರ್ ಟ್ಯಾಕಲ್ ಸನ್ನಿವೇಶ ಬಂದಿರೋದು ಯಾರು? ಏಡಿ the ಬ್ಯಾಡಿ, ಡಿಫೆಂಡರ್ಸ್ ಗಳ ಡ್ಯಾಡಿ ಅರ್ಜುನ್ ದೇಶ್ವಾಲ್. ಮತ್ತೊಂದು ದಿನ ಮತ್ತೊಂದು super 10 ಈ super ಸ್ಟಾರ್ಗೆ.
Raider safe, 1 point Jaipur Pink Panthers. Jersey number 44 out.
ಕಳೆದ ಸೀಸನ್ ನ MVP 12 ರೇಡ್ಗಳಷ್ಟೇ ಸಾಕಾಗಿತ್ತು 7ನೇ ಸೂಪರ್ 10 ಈ ಸೀಸನ್ ಅಲ್ಲಿ ಪಡೆಯೋದಕ್ಕೆ. ಹೋಮ್ ಫ್ಯಾನ್ಸ್ಗೆ ಹಬ್ಬದೂಟ. ಅಫ್ಕೋರ್ಸ್ ಇದನ್ನ ನಿರೀಕ್ಷೆ ಮಾಡಿದ್ರು, ನಿರೀಕ್ಷೆಗೆ ತಕ್ಕಂತೆ ಆಡ್ತಾ ಇದ್ದಾರೆ. ಇಲ್ಲ, ಅದು ಬರ್ಮುಡಾ ಟ್ರಯಾಂಗಲ್ ತರ ಇದೆ ಅದು. ರೈಟ್ ಕಾರ್ನರ್ ನಲ್ಲಿ ಸಾಹುಲ್ ಹಾಗೂ Bhavani Rajput ಇಂದ ತಪ್ಪಿಸ್ಕೊಳಕ್ ಆಗ್ತಾ ಇಲ್ಲ ಯಾವುದೇ ರೇಡರ್ಸ್.
Raider out, 1 point Jaipur Pink Panthers.
ಇನ್ನು ಯಾವ ರೀತಿಯಾದಂಥ ಪ್ರದರ್ಶನ, ಯಾವ ರೀತಿಯಾದಂಥ ಡಾಮಿನೇಷನ್ ಬರ್ಬೋದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಇಂದ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿರೋದು.
Half time, change the court.
ಮಕ್ಕಳಾಟದಂತೆ ಕಾಣಿಸ್ತಾ ಇದೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ಗೆ ಈ ಒಂದು ಪಂದ್ಯ. ಡಿಫೆಂಡಿಂಗ್ ಚಾಂಪಿಯನ್ಸ್ ಡಾಮಿನೇಟ್ ಮಾಡಿದ್ದಾರೆ ಎಲ್ಲಾ ಕ್ಷೇತ್ರದಲ್ಲೂ. 19 ಪಾಯಿಂಟ್ಗಳ ಭಾರಿ ಮುನ್ನಡೆ.
Pawan Kumar Sehrawat ಅವರು ಬಾರಿ ಬಾರಿ ಔಟ್ ಮಾಡಿ ಆಚೆ ಹೋಗ್ತಿದ್ದಾರೆ. ಅವ್ರನ್ನ ಹೆಂಗೆ ರಿವೈವ್ ಮಾಡ್ತೀರಾ ಈ ತರ ಎಂಟಿ ರೇಟ್ಗಳನ್ನ ಮಾಡಿ? ಹಿಂದ್ಗಡೆಯಿಂದ ಬರ್ತಾ ಇದ್ದಾರೆ. ಡ್ಯಾಶ್, ಓ ಟ್ಯಾಕಲ್ ಪಾಯಿಂಟ್ಸ್ ಗಳು ಬ್ಯಾಕ್ ಟು ಬ್ಯಾಕ್ ಸಿಗ್ತಾ ಇರೋದು ತೆಲುಗು ಟೈಟನ್ಸ್ಗೆ. ಏನೋ ಮೋಡಿ ಮಾಡಿದ್ದಾರೆ ಕೋಚ್.
ಇದನ್ನೇ ಹೇಳಿದ ಆಗ್ಲೇ ಫಸ್ಟ್ ಹಾಫ್ ಅಲ್ಲೂ ಕೂಡ ಈ ತರದ ತುಂಬಾ ಸುವರ್ಣ ಅವಕಾಶ ಇತ್ತು. ಹಿಂದಿನಿಂದ ರನ್ನಿಂಗ್ ಡ್ಯಾಶ್ ಬೇಕೇ ಬೇಕು, ಅದು ಬರೋದಿಲ್ಲ ಅನ್ನೋ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಅಲ್ಲಿ ಹಿಂದೆ ಹೋಗಿದ್ದು, ಡೈರೆಕ್ಟ್ ಅಟ್ಯಾಕ್ ಹೋಗಿದ್ದು. ಅದಕ್ಕಾಗಿ ಹಿಂದಿನಿಂದ ಸಂದೀಪ್ ದುಲ್ ರನ್ನಿಂಗ್ ಡ್ಯಾಶ್ ತೆಗೆದುಕೊಂಡಿದ್ದಾರೆ.
ರಾಫ್ ಸೂಪರ್ ಟ್ಯಾಕಲ್ ಸನ್ನಿವೇಶ. ಈ ಪಂದ್ಯದ ಮೊದಲ ಸೂಪರ್ ಟ್ಯಾಕಲ್ ನೋಡ್ತೀವಾ ಇಲ್ಲಿ. ಅರ್ಜುನ್ ದೇಶ್ವಾಲ್ ಈಗಷ್ಟೇ ಬಂದಿದ್ದಾರೆ, ಬಂದ ತಕ್ಷಣನೇ ರೇಡಿಂಗ್ ಕಳ್ಸಿದ್ದಾರೆ. ಬಟ್ ಕಡಿಮೆ ಜನ ಇದ್ದಾಗ ಸ್ಟ್ರೈಕ್ ರೇಟ್ ಸೂಪರ್ ಆಗಿದೆ ಅರ್ಜುನ್ ಅವ್ರದ್ದು. ಚೈನ್ ಕಳ್ಸಿಟ್ಟು ಇಲ್ಲಿ ಆಚೆ ಹಾಕಿದ್ದಾರೆ. ಮೊದಲನೇ ರಾಫ್ ಸೂಪರ್ ಟ್ಯಾಕಲ್ ಈ ಪಂದ್ಯದ್ದು ಬಂದಿದೆ. ಹಿಡಿದಾಕಿರೋದು ಯಾರನ್ನ? ಟಾಪ್ ರೇಡರ್ ಈ ಸೀಸನ್ ನಲ್ಲಿ ಆಗಿರುವಂತ ಅರ್ಜುನ್ ದೇಶ್ವಾಲ್ ಅವ್ರನ್ನ.
ಕರೆಕ್ಟ್ ಆದ ಟೈಮಿಂಗ್ ನೋಡಿ, ಕಳೆದ ಬಾರಿ ಮಿಸ್ ಮಾಡ್ಕೊಂಡ್ರು ಸಂದೀಪ್ ದುಲ್, ಆದ್ರೆ ಈ ಬಾರಿ ಟ್ಯಾಕಲ್ ಮಾಡಿದ್ರು. ಜೊತೆಗೆ ರೈಟ್ ರೈಡರ್ ಆಗಿರೋರು ಲೆಫ್ಟ್ ಅಲ್ಲಿ ಆಡುವಾಗ ಸ್ವಲ್ಪ ಈಸಿ ಇರುತ್ತೆ. ಒಳ್ಳೆ ಡೀಪ್ ಟಚ್ ಆಗಿತ್ತು ಅದು, ಆದ್ರೂ ತಡ ಆಗಿತ್ತು ಸಂದೀಪ್ ದುಲ್ ಅವ್ರು ಬಂದಿದ್ದು. ಬಟ್ ಯಶಸ್ವಿ ಆಯ್ತು, ಟೈಮಿಂಗ್ ಕರೆಕ್ಟ್ ಇತ್ತು, ಇನ್ನೂ ಬೇಗ ಬರ್ಬೋದಿತ್ತು.
ರನ್ನಿಂಗ್ ಕಿಕ್ ಮಾಡುವಂತ ಯತ್ನ, ಕಿಕ್ ಮಾಡಿದಾರ? ಎಸ್ ಮಾಡಿದ್ದಾರೆ.
Raider safe, 1 point Telugu Titans.
ಎದುರಾಳಿ ನಾಯಕನನ್ನ ಕಿಕ್ ಮಾಡ್ತಾ ಆಚೆ ಕಳಿಸ್ತಾರೆ.
Jersey number 11 out.
ಇಲ್ಲೊಂದು ಟ್ಯಾಕಲ್ ಪ್ರಯತ್ನ, ಮತ್ತೆ ತೆಲುಗು ಟೈಟನ್ಸ್ ಡಿಫೆನ್ಸ್ ಅಲ್ಲಿ ಒಗ್ಗಟ್ಟಾಗಿದ್ದಾರೆ.
Raider out, 1 point Telugu Titans.
Pawan Kumar Sehrawat ಅವ್ರಿಗೆ ಸಿಗ್ತಾ ಇದೆ ಈ ಒಂದು ಟ್ಯಾಕಲ್ ಪಾಯಿಂಟ್. ಪವನ್ ಕುಮಾರ್ ಸೆಹ್ರಾವತ್ ರೆಜಾ ಅವ್ರನ್ನ ಬೇಟೆ ಆಡಕ್ಕಾಗುತ್ತಾ? ಇಲ್ಲಿ ಕೂಡ ಯಾರು ಲೀಡರ್ಸ್ ಗಳಿಲ್ಲ. ಇಲ್ಲಿ ಬಲಿಯಾಗಿದ್ದಾರೆ. ರೆಜಾ ಅವ್ರಿಗೆ ಸಿಗ್ತಾ ಇದೆ ಹೈ ಫೈವ್ ಈ ಪಂದ್ಯದಲ್ಲಿ.
Super tackle, 2 points Jaipur Pink Panthers.
ಮೊಸಳೆಯ ಬಿಗಿ ಹಿಡಿತ, ರಾಫ್ ಸೂಪರ್ ಟ್ಯಾಕಲ್ ಯಶಸ್ವಿ ಈ ಬಾರಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ಗೆ.
ಪವನ್ ಗೇಮ್ ಸ್ಪೀಡ್ ಮಾಡೋ ಪ್ರಯತ್ನದಲ್ಲಿದ್ದಾರೆ. ರನ್ನಿಂಗ್ ಅಲ್ಲಿ ಬೋನಸ್ ಮಾಡಬೇಕು. ಸೊ ಟ್ಯಾಕಲ್ ಬರುತ್ತೆ, ಆಗ ಟ್ಯಾಕಲ್ ಇಂದ ಎಸ್ಕೇಪ್ ಆಗ್ಬೇಕು. ಇದು ಈ ಆಟನ ಮುಂದುವರಿಸ್ಬೇಕು ಪವನ್. ಸೊ ಆಗ ಪಾಯಿಂಟ್ಗಳು ಹೆಚ್ಚಿಗೆ ಸಿಗುತ್ತೆ.
Raider safe, 1 point Telugu Titans. Jersey number 11 out.
super ಆಗಿ ಹೇಳಿದ್ರಿ.
ಸೊ ಪ್ರತಿ ರೇಡಲ್ಲೂ ಅದ್ ಬೇಕು, ಯಾಕಂದ್ರೆ ಲೀಡ್ ಜಾಸ್ತಿ ಇದೆ. ಅವ್ರು ಟ್ಯಾಕಲ್ ಮಾಡೋದಿಲ್ಲ, ನಾವು ಮಾಡೋಣ ಬನ್ನಿ ಅಂತ. ಸಂದೀಪ್ ದುಲ್ ಲೆಫ್ಟ್ ಕಾರ್ನರ್ ಜಾಗದಿಂದ ಕಾದು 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 ಹೊಡೆಯೋ ತಂತ್ರ ಇದು.
Raider out, 1 point Telugu Titans.
ನೋಡಿ, ಅಂಕುಶ್ ಬಂದಿದ್ರು ಹಿಂದೆ, ಛೇ ಜಸ್ಟ್ ಮಿಸ್. ಮತ್ತೆ ಅಲ್ಲೇ ಹೋಗಿ, ಇಲ್ಲಿ ಬೇಡ ಬೇಡ, ಅಲ್ಲೇ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ.
ಮುಂದೆ ಹೋಗಿ, ಮುಂದೆ ಹೋದ್ರು, ಮುಂದೆ ಹೋದ್ರು. ತೆಲುಗು ಟೈಟನ್ಸ್ ನ ಮುಂದೆ ಕೊಂಡೊಯ್ತಾರೆ.
Raider safe, 1 point Telugu Titans.
all out ನ ಭೀತಿಯಲ್ಲಿ Defending champions
S, ಇದು ಬೇಕು.
Substitution Jaipur Pink Panthers.
ಇನ್ನೊಂದು ಸಬ್ಸ್ಟಿಟ್ಯೂಷನ್ ಆಗ್ಲೇಬೇಕು ಇಲ್ಲಿ.
3 out, 7 in.
Pawan high flyer jump skill ಅನ್ನ ಬಳಸ್ಕೊಂಡು ಬಂದ್ರು.
BengaluruBulls versus Patna Pirates ಇದೇ ರೀತಿ ಸಾಗ್ತಾ ಇತ್ತು. ಕಮ್ ಬ್ಯಾಕ್ ಮಾಡಿ ಕನಸಿನ ಗೆಲುವನ್ನ ತಂದ್ಕೊಂಡ್ರು. ಸೆಲ್ಫ್ ಔಟ್ ಆಗಿದ್ದಾರೆ.
Raider out of bounds.
All out, Ultratech all out ಸತತವಾಗಿ 2 ಬಾರಿಗೆ ಮಾಡಿರೋದು Telugu Titans.
Bonus point Jaipur Pink Panthers. All out, 1 + 3 points Telugu Titans.
The game is on Shekhar Murthy.
All in Jaipur Pink Panthers.
ಖಂಡಿತ ಒಂದೊಂದ್ಸರಿ ಏನು ಮಾಡದೇ ಇದ್ರು ಒಳ್ಳೇದಾಗುತ್ತೆ ಅಂತ ಹೇಳ್ತಾರಲ್ಲ, ಅದು ಇದೇನೆ. ಅದ್ರ ಕಡೆ ಗಮನ ಕೊಡುವ, ಅಂದ್ರೆ ಪಾಯಿಂಟ್ ಕೊಡ್ತಾ ಇರೋದನ್ನ ಕಂಟ್ರೋಲ್ ಮಾಡೋದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿದೆ ಈಗ ತೆಲುಗು ಟೈಟನ್ಸ್. ಇದು ಗ್ಯಾಪ್
ಓ ಇಲ್ಲಿ Multiple raid points. Super star high flyer Pawan Kumar Sehrawat ಅವ್ರಿಗೆ ಸಿಗ್ತಾ ಇದೆ 8ನೇ ಸೂಪರ್ 10 ಈ ಆವೃತ್ತಿಯಲ್ಲಿ.
ಎಸ್, ಇಲ್ಲಿ ಬೋನಸ್ ಪ್ರಯತ್ನ ಮಾಡಿದ್ರು, ಆಗ್ಲಿಲ್ಲ. ಗ್ಯಾಪ್ ಹಾಕಿದ್ದು, ಗ್ಯಾಪ್ ಹಾಕೋದು ಅಂತ ಕರಿತೀವಿ ಇದನ್ನ. ಮ್ಯಾಟ್ ಮೇಲೆ ಇರುವಂತ ಗ್ಯಾಪ್ ಅನ್ನು ಬಳಸ್ಕೊಂಡಿರೋದು, ಬಟ್ ಬೇಕಿರ್ಲಿಲ್ಲ. 5 ಪಾಯಿಂಟ್ ಅಷ್ಟೇ. ಇನ್ನೊಂದು ಟ್ಯಾಕಲ್ ಬೇಕು ಅರ್ಜುನ್ ದೇಶ್ವಾಲ್ ಅವ್ರನ್ನ. ಇಲ್ಲಿ ಮಿಸ್ಟೇಕ್ ಆಗ್ಬಾರ್ದು. ಇಲ್ಲಿ ಸೆಲ್ಫ್ ಔಟ್ ಆದ್ರು, ದೊಡ್ಡ ಮಿಸ್ಟೇಕ್ ಇದು. ಇದು ದೊಡ್ಡ ಹೊಡೆತ ಆಯ್ತು ಜೈಪುರ್ ಪಿಂಕ್ ಪ್ಯಾಂಥರ್ಸ್ಗೆ.
ನೋಡೋಣ ಏನಾದ್ರೂ ಓವರ್ ಟರ್ನ್ ಆಗುತ್ತಾ ಈ ಒಂದು ಡಿಸಿಷನ್ ಅಂತ. ಇನ್ನೊಂದು ಆಂಗಲ್ ಇಂದ ನೋಡಿದ್ರೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ. ಇಲ್ಲಿ ಬರೀ ಬಿಳಿ ಪಟ್ಟೆ ಮಾತ್ರ ತುಳಿದಿದ್ದಾರೆ ಅಂತ ಕಾಣ್ತಾ ಇದೆ. ಆ ಆರೆಂಜ್ ಲಾಬಿ ಏನಿದೆ, ಕೇಸರಿ ಬಣ್ಣದ ಲಾಬಿ, ಅದು ಸಕ್ರಿಯಗೊಳ್ಳೋದು ಯಾವಾಗಪ್ಪ ಅಂತ ಅಂದ್ರೆ ಡಿಫೆಂಡರ್ ಟಚ್ ಮಾಡಿದಾಗ.
ಬಟ್ ಅಲ್ಲಿ ವೇಸ್ಟ್ ಆದಂತ 20 ಸೆಕೆಂಡ್ ಅನ್ನ ಕೊಡೋರು ಯಾರು ಅನ್ನೋದು ಪ್ರಶ್ನೆ. ಈಗ
ಬೇಗ ಏನಾದ್ರು ಟ್ಯಾಕಲ್ ಮಾಡಕ್ ಬಂದ್ರೆ ಮತ್ತೆ ಪಾಯಿಂಟ್ ಕಳ್ಕೊತಾರೆ. ಡಿಸ್ಅಡ್ವಾಂಟೇಜ್ ಇದು ತೆಲುಗು ಟೈಟನ್ಸ್ಗೆ ಡಿಸ್ಅಡ್ವಾಂಟೇಜ್.
ಮಾಡಿದ್ರು,
ಒಂದು ಸಮಯ ಮೀರ್ತು, ಮತ್ತೊಮ್ಮೆ ರೇಡ್ಗೆ ಅವಕಾಶ ಕೊಟ್ಟರು, 30 ಸೆಕೆಂಡ್ಗಳ ಕಾಲಾವಕಾಶ ಸಿಕ್ತು, ಒಂದು ಪಾಯಿಂಟ್ ಸಿಕ್ತು ಜೈಪುರ್ ಪಿಂಕ್ ಪ್ಯಾಂಥರ್ಸ್ಗೆ.
ಖಂಡಿತ ಅದೇ ಆಗುತ್ತೆ. ಅರ್ಜುನ್ ದೇಶ್ವಾಲ್, ಪವನ್ ಅವರಿಂದನೇ ಆ ಮಿಸ್ಟೇಕ್ ಬರುತ್ತೆ. ಮೆಂಟಲಿ ಡಿಸ್ಟರ್ಬ್ ಆದ್ರು ಪವನ್ ಅಲ್ಲಿ. ಅವ್ರಿಗೆ ಗೊತ್ತು ಟೈಮ್ ವೇಸ್ಟ್ ಆಯ್ತು, ಮ್ಯಾಚ್ ಹೋಯ್ತು ಅಂತ. 6 ಪಾಯಿಂಟ್ ಡಿಫ್ರೆನ್ಸ್, 1.5 ನಿಮಿಷ, ಹೆಚ್ಚು ಕಡಿಮೆ 3ರಿಂದ 4 ರೈಡ್ ಸಿಗುತ್ತೆ ಅಷ್ಟೇ. ಇಷ್ಟರಲ್ಲಿ ಏನ್ ಮಾಡ್ಬೋದು? ಮ್ಯಾಕ್ಸಿಮಮ್ 5 ರೈಡ್. ಇಲ್ಲಿ ಬಂತು ಟ್ಯಾಕಲ್. ಆಹಾ, ಎಸ್ಕೇಪ್ ಆಗಿದ್ರು, ರೀಚ್ ಮಾಡ್ಲಿಲ್ಲ. ಕೈ ಇಟ್ಟಿದ್ರೆ ಸಿಕ್ಕಿರ್ತಿತ್ತು. ಜೆರ್ಸಿ ಹೋಲ್ಡ್ ಕೂಡ ಇದೆ. ಅಂಪೈರ್ ಏನ್ ಹೇಳ್ತಾರೆ? ಸಾಕಷ್ಟು ಗೊಂದಲ ಇದೆ ಇಲ್ಲಿ.
First out है, लॉबी कट है। फर्स्ट लॉबी कट है ये।
ಓ, ಲಾಬಿ ಸೆಲ್ಫ್ ಔಟ್ ಆಗಿದ್ದಾರೆ ಒಬ್ರು ಯಾರೋ.
ರೇಡರೇ ಅಂತ ಅನ್ಸುತ್ತೆ. ಇಲ್ಲ,
ಇಲ್ಲಿ ನೋಡಿ, ಜರ್ಸಿ ಫುಲ್ ಆಗಿದ್ಯಾ? ಅದಕ್ಕಿಂತ ಮುಂಚೆ ಯಾರಾದ್ರೂ ಅಲ್ಲಿ ಸೆಲ್ಫ್ ಔಟ್ ಆಗಿದಾರಾ? ಏನೇನಾಗಿದೆ ಇಲ್ಲಿ? ಆಕ್ಷನ್ ಪ್ಯಾಕ್ ಪಂದ್ಯ ಇಲ್ಲಿ ಸಿಗ್ತಾ ಇರೋದು ಸವಾಯ್ ಮಾನ್ ಸಿಂಗ್ ಇಂಡೋರ್ ಸ್ಟೇಡಿಯಂನಲ್ಲಿ. ಒಂದ್ ರಿವ್ಯೂ ಕೂಡ ಬಾಕಿ ಇದೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಹತ್ರ.
Raider safe, 1 point Telugu Titans. Jersey number 3.
Jersey pulling ಇಲ್ಲಿ ರೀಸನ್ ಕೊಡ್ತಾ ಇದ್ದಾರೆ, ನೋಡ್ಕೊಳ್ಳಿ. ಅದೇ ಪ್ಲಾನಿಂಗ್ ಅಲ್ಲಿ ಇರ್ತಾರೆ, ಮಾಡಿದ್ರೆ ಯಾರಾದ್ರೂ ಒಬ್ಬರೇ ಟ್ಯಾಕಲ್ ಮಾಡಬೇಕು ಅಂತ. ಇಲ್ಲದೆ ಇದ್ರೆ ಟ್ಯಾಕಲ್ ಮಾಡೋದೇ ಇಲ್ಲ. ನೀವು ಟಚ್ ಮಾಡ್ಕೊಂಡು ಹೋದ್ರೆ ಒಂದ್ ಪಾಯಿಂಟೇ ಟಚ್ ಮಾಡ್ತೀಯಾ, ಮಾಡ್ಕೊಂಡು ಹೋಗಪ್ಪ ಅಂತ, ಯಾವ್ದು ಔಟ್ ಇಲ್ಲ ಅಂತ.
ಯಾರಿಗೂ ಕೂಡ ರಿವ್ಯೂ ಇಲ್ಲ.
<laughs> 2 ಬಾರಿ ಟಚ್ ಆಯ್ತು ಅನ್ನೋದು ಪವನ್ ಅವರ ವಾದ.
Raider safe, 1 point Telugu Titans.
ಒಂದು ಕೊಟ್ಟಿದ್ದಾರೆ, ಇಬ್ಬರು ಟಚ್ ಆಯ್ತು ಅಂತ, ಎರಡು ನಂದೇ ಕಾಲು ಅಂತ ಆ ಕಡೆ ಸಾಹುಲ್. ನೋಡೋಣ. ಅರೆ ರೇ, ಇಲ್ಲೇನೋ ಗೊಂದಲ ಇದೆ. ಆ ನೀ ಕ್ಯಾಪ್ ಟಚ್ ಆದ ಹಾಗೆ ಕಾಣ್ತಾ ಇದೆ. ಇದು ಮುಳುವಾಗುತ್ತಾ ಗೊತ್ತಿಲ್ಲ ಅನಿಸ್ತಾ ಇದೆ. ಇಲ್ಲಿ ಸುನಿಲ್ ಒಳಗಡೆ ಬರೋದೇ ಇಲ್ಲ, ಅಲ್ಲೇ ನಿಂತ್ಕೋತಾರೆ, 30 ಸೆಕೆಂಡ್ ಕಂಪ್ಲೀಟ್ ಮಾಡ್ತಾರೆ, ಅಥವಾ ಲಾಬಿ ತುಳಿದು ಔಟ್ ಆಗಿ ಹೋಗ್ತಾರೆ, ಏನಾದ್ರೂ ಒಂದು ಮಾಡ್ತಾರೆ. ಮ್ಯಾಚ್ ಟೈಮ್ ಅಂತೂ ಮುಗಿದಿದೆ, 38-34, ಇನ್ನೊಂದು ಪಾಯಿಂಟ್ ಬಂದ್ರೂ 35. ಬಟ್ ಕಷ್ಟಪಟ್ಟಿದ್ದೀವಿ ಅನ್ನೋದಷ್ಟೇ ಸದ್ಯಕ್ಕೆ.
1 point
ಹ್ಯಾಟ್ರಿಕ್ ಗೆಲುವು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಡಿಫೆಂಡಿಂಗ್ ಚಾಂಪಿಯನ್ಸ್ಗೆ. ಸತತ 7 ಪಂದ್ಯಗಳಿಂದ ಸೋಲನ್ನೇ ಕಂಡಿಲ್ಲ ಜೈಪುರ್ ಪಿಂಕ್ ಪ್ಯಾಂಥರ್ಸ್. ಶುಭಾರಂಭ ಮಾಡಿದ್ದಾರೆ ಹೋಮ್ ಲೆಗ್ ನಲ್ಲಿ.